ಸರ್, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನೀವು ರಾಜಕಾರಣಕ್ಕೆ ಬರ್ತಿದ್ದೀರಾ ಅಥವಾ ಬರ್ತಾರೆ ಅನ್ನೋದು ನಿಮ್ಮ ಅಭಿಮಾನಿಗಳಿಗೆ ತುಂಬ ಸಂತೋಷವನ್ನು ಉಂಟು ಮಾಡ್ತಿದೆ.
ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನೋಡೋಣ, ಜನಗಳ ಅಭಿಪ್ರಾಯ ಏನಿದೆ ಮತ್ತು ನಮ್ಮ ಅಭಿಮಾನಿಗಳ ಬಳಗ ಏನು ಹೇಳ್ತಾರೆ, ಅದ್ರ ಮೇಲೆ ನಾನು ಹೇಳ್ತೀನಿ ಮುಂದಕ್ಕೆ.
ಸರ್, ಇತ್ತೀಚೆಗೆ ನಿಮ್ಮ ಬಗ್ಗೆ ಚರ್ಚೆ ಆಗ್ತಾ ಇರೋದು ಅಂದರೆ ಪವರ್ಫುಲ್ ಕಿಂಗ್ ಮೇಕರ್ ಅಂತ, ಅದ್ರ ಬಗ್ಗೆ ನಿಮ್ಮ ಮಾತು?
ಅದು ಅದು ಗೊತ್ತಿಲ್ಲ ಅಮ್ಮ. ಒಟ್ನಲ್ಲಿ ನಾನು ಮೊದಲು ಹೆಂಗಿದ್ದೀನೋ ಇವಾಗಲೂ ಹಂಗೆ ಇರೋದು, ಮುಂದೇನೂ ಹಂಗೆ ಇರ್ತೀನಿ.
ಸರ್, ಈಗ ಸಾಕಷ್ಟು ಜನ ಏನು ಹೇಳ್ತಾ ಇದ್ದಾರೆ ಅಂದರೆ ಜಿ ಟಿ ದೇವೇಗೌಡರ ಜೊತೆಗೆ ನೀವು ಪಕ್ಷ ಕಟ್ಬೋದು ಅಥವಾ ನಿಮ್ಮದೇ ಒಂದು ಪ್ರತ್ಯೇಕವಾದ ಪಕ್ಷ ಕಟ್ಟಿ ಅದ್ರ ಮುಖಾಂತರ ಜನಗಳಿಗೆ ಸೇವೆ ಸಲ್ಲಿಸ್ಬೋದು ಅಂತ ಹೇಳ್ತಿದ್ದಾರೆ. ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯ?
ಜಿ ಟಿ ಅವರು ಏನು ಹೇಳ್ತಾರೆ ಅದ್ರ ಮುಖಾಂತರ ನಾವು ಅವರೆಲ್ಲ ಒಟ್ಟಿಗೆ ಇರೋದು. ಮುಂದಿನ ದಿನದಲ್ಲಿ ಅವ್ರು ಏನು ಹೇಳ್ತಾರೆ ಅದಕ್ಕೆ ಬದ್ನಾಗಿರ್ತೀನಿ ಅಂತ ಅವತ್ತು ಹೇಳಿದ್ದೀನಿ, ಇವಾಗಲೂ ಹೇಳ್ತೀನಿ. ಆಮೇಲೆ ಅವ್ರು ಏನು ಸಲಹೆ ಕೊಡ್ತಾರೆ ಪಕ್ಷ ಕಟ್ಟೋದೋ ಬಿಡೋದು ಅನ್ನೋದ್ರ ಮೇಲೆ ಅವ್ರ ಮೇಲೆ ಡಿಪೆಂಡ್ ಆಗಿರೋದು.
ರಾಜಕಾರಣಕ್ಕೆ ಬಂದರೆ, ರಾಜಕೀಯದಲ್ಲಿ ಪಾಲ್ಗೊಳ್ಳೋದಾದರೆ ಯಾವ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಳ್ತೀರಾ ಸರ್?
ನೋಡೋಣ, ಇನ್ನೂ ಏನಿಲ್ಲ, ನಾನು ಇನ್ನೂ ಯಾವುದೂ ಕ್ಷೇತ್ರನೂ ಇದು ಮಾಡಿಲ್ಲ. ನಾನು ಹೋದ ಸರಿ ಅರ್ಕಲಗೂಡಿಯಿಂದ ಕೇಳಿದ್ದೆ, ಇವಾಗ ಅದ್ರ ಬಗ್ಗೆ ಇನ್ನೂ ನಾನು ಯೋಚನೆ ಮಾಡಿಲ್ಲ. ಜಿ ಟಿ ಅವರು ಅದನ್ನು ಹೇಳ್ತಾರೆ, ಆಯ್ಕೆ ಮಾಡ್ತಾರೆ.
ನಿಮ್ಮಲ್ಲಿ ಒಂದು ವಿಶೇಷತೆ ಅನಿಸಿದ್ದು ಅಂತಂದರೆ ನಿಮ್ಮೂರಿಗೆ ವಿ ಐ ಪಿಯಿಂದ ವಿ ಐ ಪಿವರೆಗೂ ಕರೆಸಿದ್ರಿ, ಸೊ ಅದ್ರ ಬಗ್ಗೆ.
ಈಗ ಎಲ್ಲರೂ ಮೈಸೂರು, ಬೆಂಗಳೂರು ಇಲ್ಲ ಬೇರೆ ದೇಶದಲ್ಲಿ ಹೋಗಿ ಮಾಡ್ಕೊಳ್ತಾರೆ. ಆದರೆ ಅದು ಆ ಕಾನ್ಸೆಪ್ಟ್ ನನಗಿಲ್ಲ. ನಾನು ನಮ್ಮದು ಹುಟ್ಟೂರಲ್ಲೇ ಮಾಡ್ಕೋಬೇಕು ಅನ್ನೋದಿತ್ತು. ಮತ್ತು ಅಲ್ಲೆಲ್ಲ ಸಲಹೆ ನಮ್ಮ ಅಭಿಮಾನಿ ಬ ಬಳಗದವರು ಮತ್ತು ನಮ್ಮ ಫ್ಯಾಮಿಲಿ ಮೆಂಬರ್ಸು ಮತ್ತು ಸ್ನೇಹಿತರೆಲ್ಲ ಸಲಹೆ ಕೊಟ್ಟರು. ಅದೇ ರೀತಿ ನಾನು ಹುಟ್ಟೂರಲ್ಲೇ ಆಚರಿಸ್ಕೊಂಡಿದ್ದೆ. ನೋಡೋಣ, ಈಗ ಯಾರು ಎಲ್ಲಿಗೆ ಬೇಕಾದರೂ ನಿಂತ್ಕೋಬೋದಲ್ವಾ? ಕೆ ಆರ್ ನಗರನೂ ನಿಂತ್ಕೋಬೋದು, ಚಾಮರಾಜನಗರನೂ ನಿಂತ್ಕೋಬೋದು, ಪಿರಿಯಾಪಟ್ಟಣನೂ ನಿಂತ್ಕೋಬೋದು. ಅದು ಅವತ್ತಿನ ಪರಿಸ್ಥಿತಿ ಹೆಂಗಿರುತ್ತೆ ಅದನ್ನು ನೋಡಿ ನಾನು ಹೇಳ್ತೀನಿ. ಇಲ್ಲ, ನಮ್ಮ ಇದಕ್ಕೆ ಈಗಿರೋ ಜನಸಂಖ್ಯೆಗೆ ಒಂದು ಎಂಟು ಹತ್ತು ಸೀಟ್ ಬೇಕು. ಕೊನೆಗೆ ಏನಿಲ್ಲ ಅಂದರೆ ಒಂದು ಐದು ಸೀಟ್ ಆದರೂ ಯಾವುದೇ ಸರ್ಕಾರ ಇರಲಿ, ಮತ್ತು ಯಾವುದೇ ಜೆ ಡಿ ಎಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಮತ್ತು ಕಾಂಗ್ರೆಸ್ ಇರ್ಬೋದು, ಒಂದು ಐದು ಸೀಟ್ ಆದರೂ ಕೊಡಲೇಬೇಕು. ಕೊಟ್ಟಾಗ ನಮ್ಮ ಜನ ಮುಂದೆ ಬರೋದಕ್ಕೆ ಒಂದು ಸಾಧ್ಯ ಆಗುತ್ತೆ.
ಸರ್, ನಿಮ್ಮ ಬರ್ಡೇ ಆದಮೇಲೆ ನೀವು ಒಂಥರ ಸೆಲೆಬ್ರಿಟಿ ಆಗೋಗಿದ್ದೀರಾ, ಎಷ್ಟು ಖುಷಿ ಇದೆ ಸರ್ ನಿಮಗೆ ಇದ್ರ ಬಗ್ಗೆ?
ಬರ್ತಡೇ ಆದಮೇಲೆ ತುಂಬ ಖುಷಿ ಇದೆ. ಮತ್ತು ಇಲ್ಲಿವರೆಗೂ ಅಭಿಮಾನಿಗಳು ಇವಾಗಲೂ ಬಂದು ಸನ್ಮಾನ ಮಾಡ್ತಾಯಿದ್ದಾರೆ. ಒಂದು ತಿಂಗಳ ಮೇಲೆ ಐದು ದಿವಸ ಆಯಿತು, ಒಂದು ದಿನವೂ ನಿಂತಿಲ್ಲ, ಇವಾಗಲೂ ಮಾಡ್ತಾಯಿದ್ದಾರೆ.
ಸರ್, ನಿಮ್ಮ ಬರ್ಡೇ ಆದಮೇಲೆ ಎಲ್ಲ ತಾಲೂಕಲ್ಲೂ ನಿಮ್ಮದು ನಿಮ್ಮದೇ ಆದಂಥ ಒಂದು ಅಭಿಮಾನಿ ಬಳಗ ಉಟ್ಕೊಂಡಿದೆ, ಅದ್ರ ಬಗ್ಗೆ ನಿಮ್ಗೆ ಎಷ್ಟು ಸಂತೋಷ ಇದೆ ಸರ್?
ಈಗ ನಂಜನಗೂಡಲ್ಲಿ ಅಭಿಮಾನಿ ಬಳಗ ಇದು ಮಾಡ್ತಾಯಿದ್ದಾರೆ, ಕೆ ಆರ್ ನಗರದಲ್ಲೂ ಮಾಡ್ತಾಯಿದ್ದಾರೆ, ಇನ್ನೂ ಬೇರೆ ಬೇರೆ ತಾಲೂಕಲ್ಲಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಕೇಳಿದಾಗ ನನಗೆ ತುಂಬ ಖುಷಿ ಆಗ್ತಾಯಿದೆ.
ಸರ್, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನೀವು ರಾಜಕಾರಣಕ್ಕೆ ಬರ್ತಿದ್ದೀರಾ ಅಥವಾ ಬರ್ತಾರೆ ಅನ್ನೋದು ನಿಮ್ಮ ಅಭಿಮಾನಿಗಳಿಗೆ ತುಂಬ ಸಂತೋಷವನ್ನು ಉಂಟು ಮಾಡ್ತಿದೆ ಸರ್, ಅದ್ರ ಬಗ್ಗೆ ನಿಮ್ಮ ಮಾತು?
ಇವಾಗ ನಾನು ಆಲ್ರೆಡಿ ರಾಜಕೀಯದಲ್ಲೇ ಇರೋದು, ಅಂದರೆ ಸ್ವಲ್ಪ ದೂರ ಇರೋದು ಇರೋದು ಬಿಟ್ಟರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನೋಡೋಣ ಜನಗಳ ಅಭಿಪ್ರಾಯ ಏನಿದೆ ಮತ್ತು ನಮ್ಮ ಅಭಿಮಾನಿಗಳ ಬಳಗ ಏನು ಹೇಳ್ತಾರೆ, ಅದ್ರ ಮೇಲೆ ನಾನು ಹೇಳ್ತೀನಿ ಮುಂದಕ್ಕೆ.
ಸರ್, ಪ್ರತಿನಿತ್ಯ ಹೀಗೆ ಯಾವ್ದಾದ್ರು ಒಂದು ಹಸನ್ಮುಖಿ ಕೆಲಸಗಳಲ್ಲಿ ಭಾಗಿಯಾಗ್ತಾ ಇದ್ದೀರಾ, ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೀರಾ, ಇದ್ರ ಬಗ್ಗೆ ನಿಮ್ಗೆ ಅನಿಸಿಕೆ ಸರ್?
ಈ ಕಾರ್ಯಕ್ರಮಕ್ಕೆ ರಾಜಕೀಯದಲ್ಲಿದ್ರೇ ಏನಾಗಬೇಕು ಅಂತ ಏನಿಲ್ಲ. ನಾವು ಉದ್ಯಮಿಯಾದಾಗ ವ್ಯಾವಹಾರಿಕವಾಗಿರೋದ್ರಿಂದ ನಮ್ಮ ಅಭಿಮಾನಿಗಳು ಯಾರೇ ಕರೆದ್ರೂ ನಾನು ಸಾಮಾನ್ಯ ಹೋಗ್ತಾ ಇರ್ತೇನೆ. ಇವಾಗೇನು ಹೊಸ್ದಾಗಿ ಹೋಗ್ತಾ ಇಲ್ಲ, ಇನ್ನು ಮುಂದೆನೂ ಯಾರು ಕರೆದ್ರೂ ನಾನು ಹೋಗ್ತೀನಿ.
ಸರ್, ಇತ್ತೀಚೆಗೆ ನಿಮ್ಮ ಬಗ್ಗೆ ಚರ್ಚೆ ಆಗ್ತಾ ಇರೋದು ಅಂದ್ರೆ ಪವರ್ಫುಲ್ ಕಿಂಗ್ ಮೇಕರ್ ಅಂತ, ಅದ್ರ ಬಗ್ಗೆ ನಿಮ್ಮ ಮಾತು?
ಅದು ಅದು ಗೊತ್ತಿಲ್ಲ ಅಮ್ಮ. ಒಟ್ನಲ್ಲಿ ನಾನು ಮೊದಲು ಹೆಂಗಿದ್ದೀನೋ ಇವಾಗಲೂ ಹಂಗೆ ಇರೋದು, ಮುಂದೇನೂ ಹಂಗೆ ಇರ್ತೀನಿ.
ಸರ್, ಈಗ ಸಾಕಷ್ಟು ಜನ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಜಿ ಟಿ ದೇವೇಗೌಡರ ಜೊತೆಗೆ ನೀವು ಪಕ್ಷ ಕಟ್ಬೋದು ಅಥವಾ ನಿಮ್ಮದೇ ಒಂದು ಪ್ರತ್ಯೇಕವಾದ ಪಕ್ಷ ಕಟ್ಟಿ ಅದ್ರ ಮುಖಾಂತರ ಜನಗಳಿಗೆ ಸೇವೆ ಸಲ್ಲಿಸ್ಬೋದು ಅಂತ ಹೇಳ್ತಿದ್ದಾರೆ. ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯ?
ಇಲ್ಲ, ನಾನೇನು ಪಕ್ಷ ಕಟ್ತೀನಿ ಅಂತ ಹೇಳಿಲ್ಲ. ಜಿ ಟಿ ಅವರು ಏನು ಹೇಳ್ತಾರೆ ಅದ್ರ ಮುಖಾಂತರ ನಾವು ಅವರೆಲ್ಲ ಒಟ್ಟಿಗೆ ಇರೋದು. ಮುಂದಿನ ದಿನದಲ್ಲಿ ಅವ್ರು ಏನು ಹೇಳ್ತಾರೆ ಅದಕ್ಕೆ ಬದ್ನಾಗಿರ್ತೀನಿ ಅಂತ ಅವತ್ತು ಹೇಳಿದ್ದೀನಿ, ಇವಾಗಲೂ ಹೇಳ್ತೀನಿ. ಆಮೇಲೆ ಅವ್ರು ಏನು ಸಲಹೆ ಕೊಡ್ತಾರೆ ಪಕ್ಷ ಕಟ್ಟೋದೋ ಬಿಡೋದೋ ಅನ್ನೋದ್ರ ಮೇಲೆ ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಸರ್, ನೀವು ಒಂದು ವೇಳೆ ರಾಜಕಾರಣಕ್ಕೆ ಬಂದ್ರೆ, ರಾಜಕೀಯದಲ್ಲಿ ಪಾಲ್ಗೊಳ್ಳೋದಾದ್ರೆ ಯಾವ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಳ್ತೀರಾ ಸರ್?
ನೋಡೋಣ, ಇನ್ನೂ ಏನಿಲ್ಲ, ನಾನು ಇನ್ನೂ ಯಾವುದೂ ಕ್ಷೇತ್ರನೂ ಇದು ಮಾಡಿಲ್ಲ. ನಾನು ಹೋದ ಸರಿ ಅರ್ಕಲಗೋಡಿಯಿಂದ ಕೇಳಿದ್ದೆ. ಇವಾಗ ಅದ್ರ ಬಗ್ಗೆ ಇನ್ನೂ ನಾನು ಯೋಚನೆ ಮಾಡಿಲ್ಲ. ಜಿ ಟಿ ಅವರು ಅದನ್ನು ಹೇಳ್ತಾರೆ, ಆಯ್ಕೆ ಮಾಡ್ತಾರೆ.
ಸರ್, ಕೊನೆಯದಾಗಿ ನಿಮ್ಮ ಅಭಿಮಾನಿಗಳಿಗೆ ನಿಮ್ಮ ಒಂದು ಸಂದೇಶ ಅನ್ನೋದಿದ್ರೆ ಏನ್ ಸರ್?
ಅಭಿಮಾನಿಗಳಿಗೆ ಇನ್ನೂ ಟೈಮ್ ಇದೆ, ಎರಡು ಎರಡೂವರೆ ವರ್ಷ ಮೂರು ವರ್ಷ ಇದೆ. ಅವರೇನು ಇದು ಮಾಡೋದು ಬೇಡ. ಮುಂದೆ ಅವರು ಸ್ವಲ್ಪ ವ್ಯವ ವ್ಯವಸಾಯ ಇರ್ಬೋದು, ಅಲ್ಲಿ ವ್ಯವಹಾರಿಕವಾಗಿರ್ಬೋದು, ಆ ಕಡೆ ಗಮನ ಕೊಡಲಿ. ರಾಜಕೀಯ ಬಂದಾಗ ರಾಜಕೀಯದ ಕಡೆಗೆ ಸ್ವಲ್ಪ ಗಮನ ಕೊಟ್ಟರೆ ಸಾಕು. ಅದನ್ನೇ ನಾವು ಉದ್ಯೋಗನಾಗಿ ಮಾಡ್ಕೋಬಾರ್ದು ಅಂತ ಒಂದು ಸಲಹೆ ಕೊಡ್ತೀನಿ.
ಸರ್, ಈಗ ಸಾಕಷ್ಟು ದುಡ್ಡಿರೋ ಮಂದಿ ಅಥವಾ ರಾಜಕಾರಣಿಗಳು ಬೇರೆ ದೇಶಕ್ಕೆ ಹೋಗಿ ತಮ್ಮ ಹುಟ್ಟುಹಬ್ಬವನ್ನು ಸೆಲೆಬ್ರೇಟ್ ಮಾಡ್ಕೊಳ್ಳೋದು ಎಲ್ಲ ಸಾಕಷ್ಟು ನೋಡಿರ್ತೀವಿ. ಆದರೆ ನಿಮ್ಮಲ್ಲಿ ಒಂದು ವಿಶೇಷತೆ ಅನ್ಸಿದ್ದು ಅಂತಂದ್ರೆ ನಿಮ್ಮೂರಿಗೆ ವಿ ಐ ಪಿಯಿಂದ ವಿ ಐ ಪಿವರೆಗೂ ಕರ್ಸಿದ್ರಿ. ಸೊ ಅದ್ರ ಬಗ್ಗೆ?
ಅದು ಸಾಕಷ್ಟು ಜನ ಮಾತಾಡಿದ್ದಾರೆ. ಇವಾಗ ಈಗ ಎಲ್ಲರೂ ಮೈಸೂರು, ಬೆಂಗಳೂರು ಇಲ್ಲ ಬೇರೆ ದೇಶದಲ್ಲಿ ಹೋಗಿ ಮಾಡ್ಕೊಳ್ತಾರೆ. ಆದರೆ ಅದು ಆ ಕಾನ್ಸೆಪ್ಟ್ ನನಗಿಲ್ಲ. ನಾನು ನಮ್ಮದು ಹುಟ್ಟೂರಲ್ಲೇ ಮಾಡ್ಕೋಬೇಕು ಅನ್ನೋದಿತ್ತು. ಮತ್ತು ಅಲ್ಲೆಲ್ಲ ಸಲಹೆ ನಮ್ಮ ಅಭಿಮಾನಿ ಬ ಬಳಗದವರು ಮತ್ತು ನಮ್ಮ ಫ್ಯಾಮಿಲಿ ಮೆಂಬರ್ಸು ಮತ್ತು ಸ್ನೇಹಿತರೆಲ್ಲ ಸಲಹೆ ಕೊಟ್ಟರು. ಅದೇ ರೀತಿ ನಾನು ಹುಟ್ಟೂರಲ್ಲೇ ಆಚರಿಸ್ಕೊಂಡಿದ್ದೀನಿ.
ಸರ್, ಇದೀಗ ನಿಮ್ಮ ಅಭಿಮಾನಿ ಬಳಗದವರಿಂದ ಕಬಡ್ಡಿಗೆ ನೀವು ಚಾಲನೆಯನ್ನು ನೀಡಿದ್ರಿ ಪೋಸ್ಟರ್ ಬಿಡುಗಡೆ ಮಾಡುವ ಮುಖಾಂತರ. ಸರ್, ನಿಮಗೆ ಎಷ್ಟು ಖುಷಿ ಇದೆ ಈ ಥರ ಅಭಿಮಾನಿಗಳ ಬಳಗ ಬಂದು ನಿಮ್ಮ ಕೈಲಿ ಒಂದು ಚಾಲನೆ ಕೊಡಿಸ್ಬೇಕು ಅಂತ ಆಸೆ ಇಟ್ಕೋತಾರಲ್ಲ, ಅದ್ರ ಬಗ್ಗೆ ಹೇಳಿ ಸರ್.
ಈಗ ನೋಡಿ, ಎಂಬರುಗಾಲದಲ್ಲಿ ಮತ್ತು ನಂಜನಗೂಡು ತಾಲೂಕಲ್ಲಿ ಒಂದು ನೂರೈವತ್ತರಿಂದ ಇನ್ನೂರು ಹುಡುಗರು ಮತ್ತು ನಮ್ಮ ಸೋಮಣ್ಣವ್ರನ್ನೆಲ್ಲ ಕಟ್ಕೊಂಡು ಒಂದು ಎಚ್ ಎನ್ ವಿಜಯ್ ಅಭಿಮಾನಿ ಬಳಗ ಮಾಡಿದ್ದಾರೆ. ತುಂಬ ಖುಷಿ ವಿಚಾರ. ಅವ್ರಿಗೆ ಏನೇ ಸಹ ಇದಾದರೂ ನಾನು ತುಂಬ ಸಹಕಾರ ಕೊಟ್ಕೊಂಡು ಅವರು ಇನ್ನೂ ಇದೇ ಥರ ಕಬಡ್ಡಿ ಟೀಮ್ನ ಮತ್ತು ಬೇರೆ ಬೇರೆ ಖೋಖೋ ಇರ್ಬೋದು, ವಾಲಿಬಾಲ್, ಇನ್ನೂ ಬೇರೆ ಬೇರೆ ಸ್ಪೋರ್ಟ್ಸ್ನ ಆಡಿಸ್ಲಿ. ಅದಕ್ಕೆ ಸಂಪೂರ್ಣ ಇದು ಸಹಕಾರ ನಂದಿರುತ್ತೆ. ನೋಡೋಣ, ಈಗ ಯಾರು ಎಲ್ಲಿಗೆ ಬೇಕಾದರೂ ನಿಂತ್ಕೋಬೋದಲ್ವಾ? ಕೆ ಆರ್ ನಗರನೂ ನಿಂತ್ಕೋಬೋದು, ಚಾಮರಾಜನಗರನೂ ನಿಂತ್ಕೋಬೋದು, ಪಿರಿಯಾಪಟ್ಟಣನೂ ನಿಂತ್ಕೋಬೋದು. ಅದು ಅವತ್ತಿನ ಪರಿಸ್ಥಿತಿ ಹೆಂಗಿರುತ್ತೆ ಅದನ್ನು ನೋಡಿ ನಾನು ಹೇಳ್ತೀನಿ. ಇಲ್ಲ, ನಮ್ಮ ಇದಕ್ಕೆ ಈಗಿರೋ ಜನಸಂಖ್ಯೆಗೆ ಒಂದು ಎಂಟು ಹತ್ತು ಸೀಟ್ ಬೇಕು. ಕೊನೆಗೆ ಏನಿಲ್ಲ ಅಂದರೆ ಒಂದು ಐದು ಸೀಟ್ ಆದರೂ ಯಾವುದೇ ಸರ್ಕಾರ ಇರಲಿ, ಮತ್ತು ಯಾವುದೇ ಜೆ ಡಿ ಎಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಮತ್ತು ಕಾಂಗ್ರೆಸ್ ಇರ್ಬೋದು, ಒಂದು ಐದು ಸೀಟಾದರೂ ಕೊಡಲೇಬೇಕು. ಕೊಟ್ಟಾಗ ನಮ್ಮ ಜನ ಮುಂದೆ ಬರೋದಕ್ಕೆ ಒಂದು ಸಾಧ್ಯ ಆಗುತ್ತೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.